Shivamogga Machinahalli Tungabhadra ಜಂಕ್ಷನ್ನಲ್ಲಿನ 16 ಎಕರೆ ಜಾಗದಲ್ಲಿ ಇದೇ ಮೊದಲ ಬಾರಿಗೆ ಮಲೆನಾಡು ತುಂಗಭದ್ರಾ ಜೋಡುಕೆರೆ ಕಂಬಳ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಮುಚ್ಚೂರು ಕಲ್ಕಡೆ ಲೋಕೇಶ್ ಶೆಟ್ಟಿ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂದು ಕಂಬಳದ ಸೀಸನ್ನ ಕೊನೆಯ ಕಂಬಳವಾಗಿದ್ದು, ಫೆಬ್ರವರಿ 10ರಂದು ಸೋಮವಾರ ಮಧ್ಯಾಹ್ನ 3ಕ್ಕೆ ಮಾಚೇನಹಳ್ಳಿಯಲ್ಲಿ ಭೂಮಿ ಪೂಜೆ ಸಮಾರಂಭ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ನಲ್ಲಿ ಸಾಧಾರಣ ಮಟ್ಟಿಗೆ 285 ಜೊತೆ ಕೋಣಗಳೀಗ ದೊಡ್ಡ ದೊಡ್ಡ ಕಂಬಳದಲ್ಲಿ ಬರ್ತಾ ಇವೆ. ನಾವು ಇಲ್ಲಿಗೆ ಸೆಲೆಕ್ಟೆಡ್ ಕೋಣಗಳು ಇಲ್ಲಿ ಅಂತೇಳಿದರೆ, ಇಲ್ಲಿ ನೋಡುವಾಗ ಮಂಗಳೂರಿನಲ್ಲಾದರೆ ಚಿಕ್ಕ ಕೋಣಗಳು ಬರುತ್ತೆ. ಇಲ್ಲಿ ಚಾಂಪಿಯನ್ ಕೋಣಗಳನ್ನೇ 100 ಜೊತೆ ಕೋಣಗಳು ಇಲ್ಲಿ ತರಲಿಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. 100 ಜೊತೆ ಕೋಣಗಳು ಇಲ್ಲಿ ಬಂದು ನಮ್ಮ ಕಂಬಳದಲ್ಲಿ ಭಾಗವಹಿಸ್ತದೆ. ಅತಿ ಹೆಚ್ಚು ಓಡುವಂಥ ಕೋಣಗಳು, ಅತಿ ಡಿಸಿಪ್ಲಿನ್ ಇರುವಂಥ ಕೋಣಗಳನ್ನು ನಾವು ಕಳಿಸ್ತೇವೆ. ಪ್ರತಿಯೊಂದು ಕಂಬಳದಲ್ಲಿ ಬಹುಮಾನ ಇದೆ. ಅದು ಒಂದೊಂದು ಕಂಬಳದ ಸಾಮರ್ಥ್ಯದ ಮೇಲೆ ಸೌತ್ ಕೆನರಾ ಕೊಡ್ತಾ ಇದೆ. ಇಲ್ಲಿ ವಿಶೇಷವಾಗಿ ಬಹುಮಾನವನ್ನು ಕೊಡಬೇಕಂತ ನಾವೆಲ್ಲ ನಿರೀಕ್ಷೆಯಲ್ಲಿದ್ದೇವೆ, ಕೊಡ್ತೇವೆ. ಇಷ್ಟು ದೂರ ಬರ್ತಾರೆ, ಅವರಿಗೊಂದು ವಿಶೇಷವಾದ ಬಹುಮಾನ. ಯಜಮಾನರುಗಳಿಗೆ, ಕೋಣಗಳಿಗೆ ಪ್ರಥಮ ಆದ್ಯತೆ ಕಂಬಳದಲ್ಲಿ ಅಂತೇಳಿದರೆ, ಅವರು ನಿಮ್ಮ ಕೋಣವನ್ನು ಕೊಂಡೋಗಿ ನಾವು ಟ್ರಯಲ್ ಮಾಡಿದ್ದು ಎಷ್ಟು ಇತಿಹಾಸ ಇದೆ. ಸೀತಾ ನದಿಯಿಂದ ಕೊಂಡೋದದಿದೆ, ಸುಬ್ರಹ್ಮಣ್ಯದಿಂದ ಕೊಂಡೋದದಿದೆ, ಆಗಿದೆ. ಒಳ್ಳೊಳ್ಳೆ ಕೋಣಗಳು ಬಂದಿದೆ. ಸೀತಾ ನದಿಯಿಂದ ಕೊಂಡೋದ ಕೋಣಗಳು ತುಂಬ ವರ್ಷದ ಮೊದಲೇ. ಅದೆಲ್ಲ ಸೌತ್ ಕೆನರಾ, ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ ಓನರ್ಸ್ಗಳಿದ್ದೇವೆ ನಾವು. ಅದಕ್ಕಾಗಿ ಸಾಕುವವರು ಕಂಬಳಕ್ಕಂತಲೇ ಕೋಣ ಸಾಕ್ತಾರೆ. ಈಗ ವ್ಯವಸಾಯಕ್ಕೆ ಕೋಣ ಸಾಕೋದು ಕಡಿಮೆ. ಈಗ ಕೋಣ ಅಂತ ನೋಡ್ಲಿಕ್ಕಿರೋದು ಕಂಬಳದ ಕೋಣಗಳೇ ನೋಡ್ಲಿಕ್ಕಿರೋದು ಈಗ.
ಆಲೆ ಕೋಣ ಇಲ್ಲಲ್ಲ ಸರ್?
ಏನು ಸರ್?
ಆಲೆ ಕೋಣ ಇಲ್ಲ, ಬರೀ ಕಂಬಳ ಕೋಣ ಇರೋದು. ಆಲೆ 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 ಮನೆ ಅವಾಗ ಬರ್ತಿದ್ದು ಮೇಲ್ಗಡೆಗೆ, ಕೆಳಗಿಂದ.
ಇಲ್ಲ ಇಲ್ಲ, ಭಾಳ
ಆಲೆ ಮನೆ ಕೋಣ.
ಇಲ್ಲ ಇಲ್ಲ, ಈಗೆಲ್ಲ ಭಾಳ ಕಡಿಮೆ ಆಗಿದೆ. ಈಗ ಕಂಬಳಕ್ಕೆ ಅಂತಲೇ ಸಾಕುವವರು ಇದೆ, ಅದಕ್ಕೆ ಬೇರೆ ವ್ಯವಸಾಯದ ಕೆಲಸ ಇಲ್ಲ. ವ್ಯವಸಾಯ ಅಂತ ಹೇಳಿದ್ರೆ ಒಂದು ಜುಲೈ ತಿಂಗಳಲ್ಲಿ ಮಳೆ ಬೀಳುವ ಟೈಮಲ್ಲಿ ಅದನ್ನೊಂದು ವಾರ್ಮಪ್ಪಿಗೋಸ್ಕರ ಗದ್ದೆ ಉಳುಮೆ ಮಾಡ್ತಾರೆ. ಉಳುಮೆ ಮಾಡಬೇಕಾದ್ರೆ ಅವರು ಸಂದೀಪ್ ಶೆಟ್ಟಿ ಅವರು ದೊಡ್ಡ ಕೋಣದ ಯಜಮಾನ್ರೆ ಅವರು. ಅವರು ಸಿದ್ದಕಟ್ಟೆ ಕಂಬಳದ ವ್ಯವಸ್ಥಾಪಕರು. ಪ್ರಥಮ ಕಂಬಳವನ್ನು ಮಾಡಿದ್ದೇ ಅವರು ಸೌತ್ ಕೇಂದ್ರದಲ್ಲಿ. ನಾವು ಕಂಬಳ ಸಮಿತಿ ಇದ್ದೇ ಇದೆ. ಅದು ಸಮಿತಿ ನಮಗೆ ಲೀಸ್ಟ್ ಕೊಡ್ತದೆ, ಯಾವ ವೀಕಲ್ಲಿ ಯಾವ್ದು ಕಂಬಳ ಮಾಡಬೇಕು ಅಂತೇಳಿ. ಅದಕ್ಕೊಂದು ಪ್ರೋಟೋಕಾಲ್ ಇದೆ. ಅಲ್ಲ, ಎಲ್ಲರಿಗೂ ಈಗ welcome letter ಕಳಿಸಿದ್ದೇವೆ. ಅವರಂತೇಳಿ ಈಗ ಸೆಲೆಬ್ರಿಟಿ ಆದ ಕಾರಣ ಒಪ್ಕೊಂಡಿದ್ದಾರೆ. ಇನ್ನು ಆ ಟೈಮಲ್ಲಿ ಏನು ಅವರ ಟೈಮಿಂಗ್ ನೋಡಿ ನಮಗೆ ಪ್ರೋತ್ಸಾಹವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಶಿವಮೊಗ್ಗದ ವಾತಾವರಣ ಇದಾಗುತ್ತೆ.
ಶಿವಮೊಗ್ಗದ ವಾತಾವರಣ ಮಂಗಳೂರಿಗಿಂತಲೂ ಒಳ್ಳೇದಂತ ಅನಿಸುತ್ತೆ ಈಗ ನೋಡುವಾಗ.
ಕೋಣಗಳಿಗೆ ಅಡ್ಜಸ್ಟ್ ಆಗತ್ತೆ.
ಕೋಣಗಳಿಗೆ ಚಳಿ ಬೇಕು ಜಾಸ್ತಿ. ಚಳಿ ಇದ್ದರೆ ಕೋಣಗಳು ಸ್ಪೀಡ್ ಓಡುತ್ತೆ.
ಏಪ್ರಿಲ್ಗೆ
ಅದು ಮಂಗಳೂರಲ್ಲಿ ಸಹ ಆಗ್ತದಲ್ಲ ಸರ್, ಬೆಂಗಳೂರಿಗಿಂತ ಇಲ್ಲಿ ಕಡಿಮೆ ಇರ್ತದೆ. ಅದೊಂದು ನಮಗೆ ಮಂಗಳೂರಿಗಿಂತ ಕಡಿಮೆ ಇದೆ. ಮತ್ತು ರಾತ್ರಿ ಕೋಣ ಜಾಸ್ತಿ ಓಡೋ ಕಾರಣ ರಾತ್ರಿ ನಾನು ಈಗ 49ನೇ ವಿಸಿಟ್ ಇಲ್ಲಿಗೆ. ರಾತ್ರಿಯ ಭಾಳ ಒಳ್ಳೆಯ ರೀತಿಯ ಹವಾಮಾನ ಇದೆ. ಮತ್ತು ನೀರು ಸೌತ್ ಕೇಂದ್ರಕ್ಕೆ ಈಗ ಬೆಂಗಳೂರಿಗೆ ಭಾಳ ಕಷ್ಟ ಆಗಿದೆ ಅವರಿಗೆ ಅಂತೇಳಿದರೆ ನೀರು ಇಲ್ಲಿಂದಲೇ ಕೊಂಡೋಗ್ಬೇಕಾಗಿ ಬಂತು ಕೋಣಗಳಿಗೆ ಕುಡಿಯುವಂಥದ್ದು. ಅವರು ಬಿಸ್ಲೆರಿ ನೀರು ಕೊಡಲಿಕ್ಕೆ ಸಹ ಕೇಳಲಿಲ್ಲ ಕೋಣದ ಯಜಮಾನರು. ಮಂಗಳೂರಿಂದ ಎಷ್ಟೇ ಟ್ಯಾಂಕರನ್ನು ಅಶೋಕ್ ರೈ ಹಾಗೂ ಪ್ರಕಾಶ್ ಶೆಟ್ಟಿ ಅವರು ನಮ್ಮ ಗೌರವಾಧ್ಯಕ್ಷರಾಗಿದ್ದಾರೆ, MRG group ಅವರು ಇತಿಹಾಸವನ್ನೇ ಸೃಷ್ಟಿಯಾಯಿತು. 7 ಲಕ್ಷಕ್ಕಿಂತ 8 ಲಕ್ಷ ಜನ ಅಲ್ಲಿ ವೀಕ್ಷಣೆ ಮಾಡಿದರು. 12 ಗಂಟೆ ರಾತ್ರಿ ನಂತರ ಸಿಟಿಯೊಳಗೆ ಎಂಟ್ರಿಯೇ ಕೊಡಲಿಲ್ಲ ಯಾರಿಗೂ.
ಈ ವೇಳೆ ಕಂಬಳದ ಗೌರವಾಧ್ಯಕ್ಷ ಕೆಎಸ್ ಈಶ್ವರಪ್ಪ ಮಾತನಾಡಿ, ಶಿವಮೊಗ್ಗ ಜಿಲ್ಲೆ ಸಂಸ್ಕೃತಿಗೆ ಪ್ರೋತ್ಸಾಹ ನೀಡುವ ತವರೂರಾಗಿದ್ದು, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಯ ಜನರಿಗೆ ಒಂದು ವಿಶೇಷ ಅವಕಾಶವಾಗಿದೆ. ಸಾರ್ವಜನಿಕರಿಗೆ ಯಾವುದೇ ಪ್ರವೇಶ ಶುಲ್ಕ ಇರುವುದಿಲ್ಲ. ಇಡೀ ರಾಜ್ಯದ ವಿವಿಧ ಮೂಲೆಗಳಿಂದ ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಮಲೆನಾಡು ಯಾವಾಗಲೂ ಕೂಡ ಸಾಂಸ್ಕೃತಿಕ ಪರಂಪರೆಗೆ ಮುಕುಟ ಇದ್ದಂಗೆ. ಈ ಕಂಬಳ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಈ ಎರಡೂ ಜಿಲ್ಲೆಯಲ್ಲೂ ಕೂಡ ಮೊದಲನೇ ಬಾರಿ ಆಗ್ತಾ ಇರೋಂಥ ಕಂಬಳ. ಬಹಳ ಜನಕ್ಕೆ ಕಂಬಳ ಹೇಗಿದೆ ಅಂತ ನೋಡಿರ್ಲಿಕ್ಕಿಲ್ಲ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜನ. ಈಗಾಗಲೇ ಕಾಂತೇಶ್ ಹೇಳ್ದಂಗೆ 8 ಲಕ್ಷ ಜನಕ್ಕಿಂತ ಕಡಿಮೆ ಜನ ಸೇರ್ಲಿಕ್ಕಿಲ್ಲ. ಎಲ್ಲ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಎಲ್ಲ ಇಲಾಖೆಯು ಕೂಡ ಅವ್ರಿಗೆ ಪೂರ್ಣ ಸಹಕಾರ ಈಗಾಗಲೇ ಕೊಟ್ಟಿದ್ದಾರೆ. ಈಗಾಗಲೇ ಮಾನ್ಯ ಮಧು ಬಂಗಾರಪ್ಪನವರು, BY ರಾಘವೇಂದ್ರರವರು, ನಮ್ಮ ಈ ಎರಡು ನಮ್ಮ ಜಿಲ್ಲೆಯ ಪ್ರಮುಖರುಗಳು ಇದಕ್ಕೆ ಪೂರ್ಣ ಸಹಕಾರ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ನಮ್ಮ ಜಿಲ್ಲೆಯ ಜನನೂ ಕೂಡ ಇದನ್ನು ಅತಿ ಹೆಚ್ಚು ನಿರೀಕ್ಷೆಯಲ್ಲಿದ್ದಾರೆ. ಏನು 19, 20 ಯಾವ ತಿಂಗಳಲ್ಲಿ, ಏಪ್ರಿಲ್ 19, 20 2 ದಿನ ನಡೆಯುತ್ತೆ.
ಏಪ್ರಿಲ್ ಕೊನೆಯ ಕಂಬಳ.
ಇದು ಈ ರಾಜ್ಯದಲ್ಲಿ ನಡೀತಂಥ 25 ಕಂಬಳಗಳಲ್ಲಿ ಶಿವಮೊಗ್ಗದ ಕೊನೆಯ ಕಂಬಳ. ಹಾಗಾಗಿ ಎಲ್ಲರ ಕಣ್ಣು ಕೂಡ ಶಿವಮೊಗ್ಗದ ಮೇಲೆ ಇರುತ್ತೆ. ಹಾಗಾಗಿ ಉತ್ಕೃಷ್ಟವಾಗಿ ಈ ಒಂದು ಕಾರ್ಯಕ್ರಮ ನಡೆಸಬೇಕು ಅನ್ನೋಂಥ ಅಪೇಕ್ಷೆಯಿಂದ ನಾವೆಲ್ಲರೂ ಕೂಡ ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತಾ ಇದ್ದೀವಿ. ಇದು ಅದಕ್ಕೋಸ್ಕರ 10ನೇ ತಾರೀಕು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಶಿವಮೊಗ್ಗ ಭದ್ರಾವತಿ ನಗರದ ಮಾಚೇನಹಳ್ಳಿ ತುಂಗಭದ್ರಾ ಜಂಕ್ಷನ್ ಅಲ್ಲಿ ನಮ್ಮದೊಂದು ಪೆಟ್ರೋಲ್ ಬಂಕ್ ಇದೆ. ನಿಮಗೆ ಸುಲಭವಾಗಿ ಅರ್ಥ ಆಗಕ್ಕೆ ಹೇಳೋದಕ್ಕೆ ನಮ್ಮದು ಜಯಲಕ್ಷ್ಮಿ ಪೆಟ್ರೋಲ್ ಬಂಕ್ ಇದೆ.
ಜಯಲಕ್ಷ್ಮಿ
ಆ ಜಯಲಕ್ಷ್ಮಿ ಪೆಟ್ರೋಲ್ ಬಂಕಿನ ಸುತ್ತಲೂ ಇರೋಂಥ ಎಷ್ಟು ಎಕರೆ? 16 ಎಕರೆ ಭೂಮಿ ಏನಿದೆ, ಆ 16 ಎಕರೆ ಭೂಮಿ ಪೂರ್ಣ ಅಲ್ಲಿ ಎಷ್ಟು ಸ್ಟಾಲ್ಗಳು ಬರುತ್ತೆ, ಏನೇನಾಗುತ್ತೆ ಎಲ್ಲವೂ ಕೂಡ ಇನ್ನೂ ನನಗೂ ಗೊತ್ತಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಇಷ್ಟು ಜೋರಾಗುತ್ತೆ ಅಂತ.
ನಾಡ್ದು ವಿಡಿಯೋ
ನೀವು ಬಂದಂಥ ಸಂದರ್ಭದಲ್ಲಿ ಪೂರ್ಣ ವಿವರಣೆ ಕೊಡ್ತಾರೆ. ಯಾಕೆಂದರೆ ನಾನು ಕಂಬಳಕ್ಕೆ ಅನೇಕ ಬಾರಿ ದಕ್ಷಿಣ ಕನ್ನಡದಲ್ಲಿ ಕರೆದಿದ್ರು, ಒಂದ್ಸರಿ ದೂರದಲ್ಲಿ ನಿಂತು ನೋಡಿ ಬಂದಿದ್ದೀನಿ, ಕೆಳಗಿಳಿದಿರಲಿಲ್ಲ. ಆದರೆ ಈಗ ಇವ್ರದೆಲ್ಲ ಉತ್ಸಾಹ ನೋಡಿದ ನಂತರ 25ನೇ ಕಂಬಳನೂ ಕೂಡ ಆಗ್ತಾ ಇರೋದ್ರಿಂದ, ಕೊನೆ ಕಂಬಳ ಆಗ್ತಾ ಇರೋದ್ರಿಂದ ಶಿವಮೊಗ್ಗ ಜನ ಇದನ್ನು ಯಾಕೆ ಇಷ್ಟು ಮುಂಚೆನೇ ನಾವು ಈ ಒಂದು ಪ್ರಚಾರ ಮಾಡ್ತಾ ಇದ್ದೀವಿ ಅಂದರೆ, ಆ ಒಂದು 19, 20 ಏನು ಏಪ್ರಿಲ್ 2 ದಿನ ಖಾಲಿ ಇಟ್ಕೋಬೇಕು ಅವರು. ಅದಕ್ಕೆ ಮುಂಚೆನೇ ಇದನ್ನು ಪ್ರಚಾರ ಮಾಡ್ತಾ ಇದ್ದೀವಿ.